ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಬೆಳಿಗ್ಗೆ ಪಾಪುಗೆ ಅಂತಂದ್ಬಿಟ್ಟು ರಾಗಿ ಗಂಜಿ ಮಾಡ್ತಾಯಿದ್ದೆ. ಹಾಲು ಕುಡ್ತಾ ಕುಡಿದ್ಬಿಟ್ಟು ಕೂತಿದ್ದೆ. ನನಗೂ ಯಾಕೋ ಕುಡಿಯೋಣ ಅಂತ ಅನ್ನಿಸ್ತು, ಹಾಗಾಗಿ ನನಗೂ ಸೇರಿನೇ ಗಂಜಿ ಮಾಡ್ತಾಯಿದ್ದೀನಿ. ಆಮೇಲಿಂದ ಇವತ್ತು ಸದ್ಯ ಪ್ಲಂಬಿಂಗ್ ಮಾಡೋಕ್ಕೆಲ್ಲ, ಪೈಪ್ಲೈನ್ ಮಾಡೋಕ್ಕೆಲ್ಲ ವಾಷಿಂಗ್ ಮಿಷಿನ್ಗೆ ಇವತ್ತು ಬಂದರು. ಒಂದು ವಾರದ ಮೇಲಾಯಿತು ನಾವು ಹೇಳಿ ಹೇಳಿ ಸಾಕಾಗಿ, ಇವತ್ತು ಬಂದು ಮಾಡೋಕ್ಕೆ ಮಾಡಿಕೊಟ್ಟಿದ್ದಾರೆ.
ಏನಪ್ಪಾಜಿ?
ಹ್ಞೂ ಏನಮ್ಮ ಕಚ್ಚಬಾರ್ದು. ಹ್ಞೂ ಅಪ್ಪ ಅಪ್ಪ ಎತ್ಕೊಳ್ತವು. ಅಪ್ಪನ ಹತ್ರ ಹೋಗು, ಅಪ್ಪನ ಹತ್ರ ಹೋಗಮ್ಮ. ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಾನು ಒಬ್ಬಳೇ, ಪಾಪು ಪಾಪು ಮತ್ತು ನಾನು ಇಬ್ಬರೇ ಅಲ್ವಾ ಅಂತಂದ್ಬಿಟ್ಟು ಸ್ವಲ್ಪ ಅನ್ನ ಮಾಡಿದ್ದೆ ಅಷ್ಟೇ. ಆಮೇಲೆ ಮಣಿನೂ ಬಂದ್ನಲ್ಲ, ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಅನ್ನ ಮಾಡಿ ಚಿತ್ರಾನ್ನ ಕೇಳ್ದ, ಹಾಗಾಗಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮನೇಲಿ ಎಲ್ಲ ತರಕಾರಿಗಳೆಲ್ಲ ಖಾಲಿಯಾಗಿತ್ತು. ನಾನು ಕಂಪ್ಲೀಟ್ ಎಲ್ಲ ಖಾಲಿ ಆದಮೇಲೆ ನಾನು ತರಿಸೋದು. ಹಾಗಾಗಿ ಮಣಿಗೆ ಹೋಗಿ ತೊಗೊಂಬ, ಅಷ್ಟ್ರಲ್ಲಿ ಮಾಡಿಟ್ಟಿರ್ತೀನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೀನಿ. ಅವ್ನು ಹೋಗಿದ್ದಾನೆ ಮಾರ್ಕೆಟಿಗೆ ಹೋಗಿದ್ದಾನೆ ತೊಗೊಂಬರೋದಕ್ಕೆ ಅಂತ. ಅಷ್ಟ್ರಲ್ಲಿ ನಾನು ಅವನಿಗೆ ಬರೋ ತನಕ ರೆಡಿ ಮಾಡಿಬಿಡ್ತೀನಿ.
ನಮ್ಮ ಪುಣ್ಯಕ್ಕೆ ಇಲ್ಲೊಂದು ಫಿಲ್ಟರ್ಗೆ ಅಂತ ಮೋಸ್ಟ್ಲಿ ಇಲ್ಲೊಂದು ಪಾಯಿಂಟ್ ಬಿಟ್ಟಿದ್ರು ವಾಟ್ರದ್ದು. ಹಿಂಗೆ ಬಂದು ಇಲ್ಲಿ ಹಾಕ್ಸಿದೀವಿ. ಈಗ ಅದು ಪೈಪು ಸಾಕಾಗಲ್ಲ, ಎಕ್ಸ್ಟೆನ್ಷನ್ ತರಿಸ್ಬೇಕೀಗ ಬೇರೆ. ಅವ್ರಿಗೆ ಹೇಳಿದ್ರೆ ಅವರೇ ತರ್ತಾರೆ, ವಾಷಿಂಗ್ ಮಿಷಿನ್ ಅವರೇ. ಅದೆಲ್ಲ ಅದಕ್ಕೆಲ್ಲ ಎಕ್ಸ್ಟ್ರಾ ಅಮೌಂಟ್ ಪೇ ಮಾಡಬೇಕೀಗ. ಮತ್ತು ರೂಮ್ದೊಂದು ಫ್ಯಾನ್ ಫಿಟ್ ಮಾಡಿಸ್ಬೇಕಿತ್ತು, ನಾವು ಕೆಳಗಡೆನೇ ಇಟ್ಕೊತಿದ್ವಿ. ಅದೇ ರೀಸನ್ಗೆ ನಾವೇನು ಮಾಡಿದ್ವಿ, ಟೂ ಇನ್ ಒನ್ ತೊಗೊಂಡ್ವಿ. ಗೋಡೆಗೂ ಫಿಟ್ ಮಾಡ್ಕೋಬೇಕು, ಜೊತೆಗೆ ಕೆಳಗಡೆನೂ ಇಟ್ಕೋಬೋದು. ಆ ಥರ ಟೂ ಇನ್ ಒನ್ ತೊಗೊಂಡಿದ್ದು ನಾವು ಫ್ಯಾನು ಚಿಕ್ಕದು. ಇಷ್ಟು ದಿವಸ ಕೆಳಗಡೆ ಇಟ್ಕೊತಿದ್ವಿ. ಹಾಗೆ ಭಯ ನಂಗೆ ಕೆಳಗಿಡೋಕ್ಕೆ, ಪಾಪು ಎಲ್ಲಿ ಹೋಗಿ ಕೈ ಹಾಕ್ಬಿಡ್ತಾನೋ, ಅಲ್ಲಿ ಎಲ್ಲಿ ಸ್ವಿಚ್ ಆನ್ ಮಾಡಿಬಿಡ್ತಾನೋ ಅಂತ ಭಯ ಇತ್ತು ನನಗೆ. ಸದ್ಯ ಇವತ್ತು ಸಮಾಧಾನ ಆಯಿತು, ಇವತ್ತು ಫಿಟ್ ಮಾಡಿದ್ರು ಆಯಿತಾ. ಇದೊಂದು ಪೈಪಿಗೆ ಮತ್ತು ಅದೊಂದು ಫ್ಯಾನ್ ಫಿಟ್ ಮಾಡೋದಕ್ಕೆ ಒಂದು ಸಾವಿರ ಕೇಳಿದ್ರು ನನಗೆ. ಯಪ್ಪ, ಇದೆಲ್ಲ ಕೆಲಸ ಎಲ್ಲ ಬಿಟ್ಬಿಟ್ಟು ಈ ಪ್ಲಂಬರ್ ಕೆಲಸನೂ ಎಲೆಕ್ಟ್ರಿಷಿಯನ್ ಕೆಲಸನೂ ಮಾಡ್ಕೊಂಡಿದ್ರೆ ದಿನಕ್ಕೆ ನೋಡಿ ಒಂದು ಸಾವಿರ ಆಯಿತಾ. ಇಂಥದ್ದಾಗ ಬೇಕಾದಷ್ಟು ಸಿಗುತ್ತೆ. ಆ ಥರ ಅನ್ನಿಸ್ತು ನನಗೆ, ಎಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ. ಆ ಕೆಲಸದ್ದು ಅಂದರೆ ಅಷ್ಟೇ ಕಲ್ ಕೆಲಸದಲ್ಲಿ ಅಷ್ಟೇ ಕಷ್ಟನೂ ಇರುತ್ತೆ, ಬಟ್ ಅಮೌಂಟ್ ಮಾತ್ರ ಅಷ್ಟೇ ಚೆನ್ನಾಗಿ ಕಿತ್ತಾಕ್ತಾರೆ. ನನಗೆ ಹೊಟ್ಟೆ ಉರಿದೋಯ್ತು, ಅಯ್ಯೋ ದೇವರೇ, ಇದು ಎರಡು ಕೆಲಸಕ್ಕೆ ಈ ಕೆಲಸ ಜಾಸ್ತಿ ಇದ್ದು ಅಮೌಂಟ್ ಕೊಟ್ಟರೆ ಏನೂ ಅನಿಸಲ್ಲ, ಬರೀ ಇದೊಂದಕ್ಕೆ ಅದೊಂದಕ್ಕೆ ಅಷ್ಟೊಂದು ಕೊಡಬೇಕಾ ಅಂತ ಅನ್ನಿಸ್ತಿತ್ತು ನನಗೆ. ದುನಿಯಾ ಫುಲ್ಲು ಕಾಸ್ಟ್ಲಿ ಕಾಸ್ಟ್ಲಿ ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿಬಿಟ್ಟಿದೆ ದುನಿಯಾ. ತರಕಾರಿ ಸೊಪ್ಪು ಎಲ್ಲ ತರಿಸಿದ್ದೆ, ಇವಾಗೆಲ್ಲ ಎತ್ತೆತ್ತಿಡಬೇಕು.
ಸದ್ಯ ಏನೋ ಒಂಥರ ಮನಸ್ಸಿಗೆ ನಿರಾಳ ಆಯ್ತು ಇವತ್ತು. ಕೆಲಸ ಇವತ್ತೆಲ್ಲ ಫ್ಯಾನ್ ಫಿಟ್ಟಿಂಗ್ ಎಲ್ಲ ಆಯಿತು, ವಾಷಿಂಗ್ ಮಿಷಿನ್ದಾಯಿತು. ಈಗ ಸಂಜೆ ನಾಲ್ಕು ಗಂಟೆ ಮೇಲೆ ಬರ್ತೀವಿ ಅಂತ ಹೇಳಿದ್ದಾರೆ ಇನ್ಸ್ಟಾಲೇಷನ್ಗೆ. ಇನ್ನು ಅವರು ಬಂದು ಹೋದರೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಅದಕ್ಕೆ ನೋಡಿ ಬಾಡಿಗೆ ಮನೆಗಳ ಕತೆ ಮಾಡಿದ್ರೆ ಓದೋದ್ ಕಡೆ ಎಲ್ಲ ನಮಗೆ ಬೆ ಹೆಂಗೆ ಬೇಕು ಹಿಂಗೆ ಹಂಗಂಗೆ ಮಾಡಿಸ್ಕೋಬೇಕು, ಎಲ್ಲ ಕಡೆ ಅಮೌಂಟ್ ವೇಸ್ಟ್ ಮಾಡಬೇಕು. ಅವರು ಓನರು ಪಾಪ ಇಲ್ಲಿಗೆ ಹಾಕೋದಿಕ್ಕೆ ಒಪ್ತಾನೆ ಇಲ್ಲ, ಟೈಲ್ಸು ಅದು ಹಾಳಾಗತ್ತೆ ಬೇಡಿ ಬೇಡಿ ಅಂತ. ಅದು ಸಹಜ ಅಲ್ವಾ, ಯಾಕಂದರೆ ನಮ್ಮನೆ ಆಗಿದ್ರು ನಾವೇನು ಒಪ್ಕೊತಿದ್ವಾ, ಗೋಡೆ ಹಾಳಾಗತ್ತೆ ಅಂತ ಅಂತಿದ್ರು. ಆಮೇಲೆ ಸದ್ಯ ಹೆಂಗೋ ಅವ್ರನ್ನ ಕನ್ವಿನ್ಸ್ ಮಾಡಿದೆ, ಹಂಗೆ ಬ ಹಂಗಾಗುತ್ತೆ ಹಿಂಗಾಗುತ್ತೆ, ಏನೂ ಹಾಳಾಗಲ್ಲ, ಪ್ರಾಬ್ಲಮ್ ಆಗಲ್ಲ, ಸೊ ಹೋಲ್ ಮಾಡ್ತಾರೆ, ಡ್ಯಾಮೇಜ್ ಏನಾಗಲ್ಲ ಅಂತೆಲ್ಲ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ಒಪ್ಸಿದ್ದಿದ್ದು. ಇಲ್ಲಾಂದಿದ್ರೆ ನಾನು ವಾಷಿಂಗ್ ಮೆಷಿನೇ ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಹಂಗಾಗಿರೋದು. ಪಪ್ಪಾಯ ತಂದಿದೆ, ಕಟ್ ಮಾಡ್ಬೇಕು ಸಂಜೆ ನನಗೆ ಪಾಪುಗೆ. ಬಟ್ ಒಂದು ಡೌಟ್ ಏನಿದೆ ನನಗೆ ಅಂದರೆ, ಈ ಸ್ವಿಚ್ ಬೋರ್ಡು ವಾಷಿಂಗ್ ಮಿಷಿನ್ನಿಗೆ ಆಗಲ್ಲ, ಎ ಎಚ್ ಹಾಕಬೇಕಾಗತ್ತೆ. ಬಟ್ ಅವರು ಈಗ ಪ್ಲಂಬರ್ ಬಂದಿದ್ರಲ್ಲ, ಅವರು ಏನಿಲ್ಲ ವಾಷಿಂಗ್ ಮಿಷಿನ್ನಿಗೆ, ಯಾಕಂದರೆ ಯಾವಾಗೋ ಒಂದ್ಸಲಿ ಹಾಕೋದ್ರಿಂದ ಎ ಎಚ್ ಏನು ಬೇಕಾಗಲ್ಲ, ಇದೇ ಆಗತ್ತೆ ಅಂತ ಹೇಳಿದ್ರು. ನೋಡಬೇಕು, ಅವ್ರೇನಾದರೂ ಇನ್ಸ್ಟಾಲೇಷನಿಗೆ ಬಂದು ಇಲ್ಲ ಎ ಎಚ್ ಮಾಡಿಸ್ಕೊಳ್ಳಿ ಮಿಷಿನ್ ಹಾಳಾಗತ್ತೆ ಅಂತೇನಾದರೂ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ನಾವೇ ಅಮೌಂಟ್ ಹಾಕಿ ಸಾಮಾನು ತರಿಸಿ ನಾವೇ ಮಾಡಿಸ್ಕೋಬೇಕಾಗತ್ತೆ. ಅದೇನು ಪದೇ ಪದೇ ಅವ್ರನ್ನ ಕೇಳೋದು ಒಂಥರ ಬೇಜಾರಾಗುತ್ತೆ. ಇಲ್ಲೆಲ್ಲ ಹೆಂಗೆ ಅಂತಂದರೆ ಪ್ರತಿ ಮಂಗಳವಾರ ಸಂತೆ ಇರುತ್ತೆ. ಸಂತೆಗೆ ಹೋದರೆ ಫ್ರೆಶ್ ಆಗಿರೋದೆಲ್ಲ ಸಿಗುತ್ತೆ ತರಕಾರಿ, ಆಯಿತಾ. ಇನ್ನು ಬೇರೆ ದಿವಸ ಹೋದರೆ ಅಲ್ಲೇನು ಮಾಡಿರ್ತಾರೆ, ಮೋಸ್ಟ್ಲಿ ಸಂತೇಲಿ ತಗೊಂಡಿರ್ತಾರಲ್ಲ ತರಕಾರಿ, ಅದನ್ನು ವಾರ ಪೂರಿ ವಾರ ಪೂರ್ತಿ ಇಟ್ಕೊಂಡು ಅವ್ರು ನಮಗೆ ಸೇಲ್ ಮಾಡ್ತಾರೆ. ಅಯ್ಯೋ ದೇವ್ರೆ, ಬೆಳ್ಳುಳ್ಳಿ ನೋಡಿ ಇಲ್ಲಿ ಹೆಂಗಿದೆ, ಗೋಲಿ ಗೋಲಿ ಥರ ಇದೆ, ಪುಟ್ ಪುಟಾಣಿ ಗೋಲಿ. ಥೂ ಥೂ ಥೂ. ಗಂಡಸ್ರು ಕಳ್ಸಿದ್ರೆ ಹಿಂಗೆ ತರೋದು, ನಾನಾಗಿದ್ರೆ ಇದು ತಗೊಂಡೇ ಬರ್ತಿರ್ಲಿಲ್ಲ. ಇದ್ರ ಜೊತೆ ಯಾರು ಆಟ ಆಡೋರು. ಶುಂಠಿನೂ ತಂದ್ಬಿಟ್ಟಿದ್ದಾನೆ. ಅಷ್ಟು ಸಣ್ಣ ಸಣ್ಣ ತಗೊಂಡು ಏನು ಮಾಡೋದು. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಮಂಗಳವಾರ ಮಂಗಳವಾರ ತರಕಾರಿ ತರಿಸ್ಕೊಂಬಿಟ್ರೆ ನನಗದು ಒಂದು ವಾರ ಪೂರ್ತಿ ಬರುತ್ತೆ. ಇಲ್ಲ ಮಧ್ಯದಲ್ಲಿ ಹಂಗೂ ಬೇಕೇ ಬೇಕು ಅಂದರೆ ತಗೋಬೋದು, ಬಟ್ ಫ್ರೆಶ್ ಇರಲ್ಲ, ಬಾಡೋಗಿರುತ್ತೆ ತರಕಾರಿಗಳೆಲ್ಲ.
ಪಾಪು ಮಲಗಿದ್ದಾನೆ, ಅವನು ಎದ್ದೇಳೋ ಅಷ್ಟರಲ್ಲಿ ಎಲ್ಲ ಒರೆಸ್ಬೇಕು. ನಾನು ಇವತ್ತು ಕಸ ಗುಡಿಸ್ಬೇಕಿತ್ತು, ಗುಡಿಸಿಲ್ಲ, ನೆಲ ಒರೆಸಿಲ್ಲ. ಈಗ ಹೆಂಗೋ ಅವರೆಲ್ಲ ಬರ್ತಾರಲ್ಲ, ಅದು ಮತ್ತೆ ಗಲೀಜಾಗತ್ತೆ. ಒಂದು ಹೋಲ್ ಮಾಡಬೇಕಾದ್ರೆಲ್ಲ ಧೂಳು ಬರುತ್ತಲ್ಲ, ಹಾಗಾಗಿ ಏನೂ ಮಾಡಲಿಲ್ಲ. ಈಗ ಅವರು ಬಂದು ಹೋದ್ಮೇಲೆ ಎಲ್ಲ ನೀಟಾಗಿ ಕಸ ಗುಡಿಸಿ ಒರೆಸ್ಕೊಬೇಕು. ಪಾಪುಗೆ ರ್ಯಾಷಸ್ ಶುರು ಆಗ್ಬಿಟ್ಟಿದೆ ಈಗ ಫುಲ್ಲು ಕತ್ತಲ್ಲಿ. ಇವನು ಆದಷ್ಟು ನಾನು ಅವನಿಗೆ ಸ್ಲೀವ್ಲೆಸ್ಸೇ ಹಾಕ್ತಾಯಿದ್ದೀನಿ, ಅಂದ್ರೂ ರ್ಯಾಷಸ್ ಎಲ್ಲ ಆಗ್ಬಿಟ್ಟಿದೆ. ತುಂಬ ಅಂದರೆ ತುಂಬಾ ಸ್ವೆಟ್ ಆಗ್ತಾನೆ. ಅದು ಯಾಕಂಗೆ ಆಗುತ್ತೋ ಅವನಿಗೆ ಗೊತ್ತಿಲ್ಲ. ಅವನಿಗೆ ತುಂಬ ಸ್ವಲ್ಪ ಚೆಬ್ಬಿ ಚೆಬ್ಬಿ ಥರ ಕಾಣಿಸ್ತಾನಲ್ಲ, ಹಂಗಾಗಿನೋ ಏನೋ ಅವನು ತುಂಬ ಸ್ವೆಟ್ ಆಗ್ತಾನೆ. ಹಾಲು ಕುಡಿತಿರ್ತಾನೆ ನೋಡಿ, ಹಾಲು ಕುಡಿಯುವಾಗ ಸ್ವೆಟ್ ಆಗ್ಬಿಡ್ತಾನೆ, ಊಟ ಮಾಡುವಾಗ ಸ್ವೆಟ್ ಆಗ್ತಾನೆ. ಅಂದರೆ ಬಿಸಿ ಬಿಸಿದೇನೇ ತೊಗೊಂಡ್ರು ಫುಲ್ಲು ಸ್ವೆಟ್ ಆಗ್ಬಿಟ್ಟಿರ್ತಾನೆ. ನಾನು ಬೆವ್ರ್ಲಿ ಅಂತೀನಿ, ನನ್ಗೆ ಬೆವ್ರು ಬರೋದೇ ಇಲ್ಲ ನನಗೆ. ಮೋಸ್ಟ್ಲಿ ಫ್ಯಾಟ್ ಎಲ್ಲ ಜಾಸ್ತಿ ಇದ್ದರೆ ಹಂಗೆ ಆಗುತ್ತೋ ಏನೋ. ಆಗಲೇ ಒಂದು ಟೊಮೆಟೊ ಹೋಗಿದೆ. ಮನೇಲಿ ಈ ಥರ ತರಕಾರಿ ಕೈ ತುಂಬ ಸಿಗಬೇಕು, ಆವಾಗ ಒಂಥರ ಸಮಾಧಾನ. ನನ್ನ ಮಗ ನನ್ನ ಪುಣ್ಯಕ್ಕೆ ತರಕಾರಿ ಬುಟ್ಟಿಗೊಂದು ಕೈ ಹಾಕಿಲ್ಲ. ನಾನು ಹೇಳ್ದೇ ಇರೋದೆಲ್ಲ ತಂದ್ಬಿಟ್ಟಿದ್ದಾನೆ. ಮೆಣಸಿಕಾಯಿ, ಶುಂಠಿ ಎಲ್ಲ ಮನೇಲಿತ್ತು, ಅದನ್ನು ಎಲ್ಲ ತಂದ್ಬಿಟ್ಟಿದ್ದಾನೆ. ನಾನು ಮೆಣಸಿಕಾಯಿ ಏನು ಮಾಡ್ತೀನಿ ಗೊತ್ತಾ, ನಾನು ಮನೆಗೆ ಮೆಣಸಿ ಹಣ್ಣು ತರಿಸೋದೇ ಇಲ್ಲ. ಮೆಣಸಿಕಾಯಿ ತಂದಿರ್ತೀವಲ್ವ, ಅದು ಕೆಂಪಾಗುತ್ತೆ ನೋಡಿ, ಆ ಮೆಣಸಿ ಹಣ್ಣು ಯೂಸ್ ಮಾಡಬಾರ್ದು ಆಯಿತಾ. ಅದೆಲ್ಲ ನಾನು ಏನು ಮಾಡ್ತೀನಿ, ತೊಳೆದು ಒಂದು ಕಡೆ ಶೇರ್ ಮಾಡಿ ತೋರಿ ಶೇಖರಣೆ ಮಾಡಿಟ್ಕೊಂಡು ತೊಳೆದ್ಬಿಟ್ಟು ಎಲ್ಲನೂ ಬಿಸಿಲಲ್ಲಿ ಒಣಗಿಸಿ ಅದನ್ನು ಹಣ್ಣು ಮಾಡಿ ಇಟ್ಕೋತೀನಿ. ಅದೇ ನನಗೆ ಮೆಣಸಿ ಹಣ್ಣು ಅದೇ ಬಳಕೆಗಾಗುತ್ತೆ. ನಾನು ಸಪ್ರೇಟು ಮೆಣಸಿ ಹಣ್ಣು ಅಂತ ನಾನು ತರಿಸೋದೇ ಇಲ್ಲ, ಈಗ ಅಂತಲ್ಲ, ನನ್ನ ಅವಾಗಿಂದನೂ ಅಷ್ಟೆ. ಅದೇ ಸುಮಾರು ದಿನ ಬರುತ್ತೆ. ಈಗ ಒಂದು ಹತ್ತು ರೂಪಾಯಿ ಇಷ್ಟು ಮೆಣಸಿಕಾಯಿ ಇರುತ್ತೆ ಅಂದ್ಕೊಳ್ಳಿ, ಅದೊಂದು ಎಷ್ಟು ದಿನ ಬರ್ಬೋದು ಹೇಳಿ ಅಲ್ವಾ? ಬೇಗ ಹಣ್ಣಾಗ್ಬಿಡುತ್ತೆ, ಕೆಂಪಾಗ್ಬಿಟ್ಟಿರುತ್ತೆ.
ನಾನು ಹೋಗಿದ್ದಿದ್ರೆ ಪಾಪುಗೆ ಬೇರೆ ಏನಾದರೂ ತರವೆ, ಹೂಕೋಸು ಈ ಥರ ಬ್ರೊಕೊಲಿ ಅದು ಇದು ಏನಾದರೂ ಸಿಗುತ್ತೋ ಏನೋ ಗೊತ್ತಿಲ್ಲ ಅಲ್ಲಿ, ಅದೆಲ್ಲ ತಗೊಬರೋಣ ಅಂತ ಅಂದ್ಕೊಂಡಿದ್ದೆ, ಸಂಜೆ ಹೋಗಿ ಬರೋಣ ಅಂತ. ಇನ್ನು ಇವಾಗ ಗಾಡಿ ಇಸ್ಕೊಂಬಂದಿದ್ದೀನಿ ನಾನು, ಮತ್ತೆ ಸಂಜೆ ಗಾಡಿ ಕೇಳಲ್ಲ, ಅದಕ್ಕೆ ಹೋಗಿ ನೀನೇ ಹೋಗಿ ಒಬ್ಬನೇ ಹೋಗಿ ತಗೊಂಬಾ ಅಂತ ಅಂದ್ಬಿಟ್ಟು ಕಳಿಸ್ದೆ ಒಬ್ಬನೇ. ನಾವು ಗಾಡಿ ನೋಡ್ತಾ ಇದ್ದೀವಿ, ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ, ಸರಿ ಆಗ್ತಿಲ್ಲ. ಎಲ್ಲ ಕರೆಕ್ಟಾಗಿದೆ ಅಂತಂದರೆ ರೇಟ್ ಜಾಸ್ತಿ ಹೇಳ್ತಾರೆ, ಇಲ್ಲ ಡಾಕ್ಯುಮೆಂಟ್ಸ್ ಸರಿ ಇರಲ್ಲ, ಗಾಡಿದೇನೋ ಬೇರೆ ಪ್ರಾಬ್ಲಮ್ ಇರುತ್ತೆ. ಹೀಗೆಲ್ಲ ಆಗಿ ಸುಮ್ಮನೆ ಗಾಡಿದು ಮುಂದೆ ಹೋಗ್ತಾನೇ ಇದೆ. ನಾವು ಸೆಕೆಂಡ್ಸಲ್ಲಿ ನೋಡ್ತಾ ಇರೋದಾಯ್ತಾ, ಫಸ್ಟ್ ಹ್ಯಾಂಡ್ ಅಂತಲ್ಲ, ಸೆಕೆಂಡ್ಸ್ ನೋಡ್ತಾ ಇರೋದು, ಅದಕ್ಕೆ ಇಷ್ಟು ಡಿಲೇ ಆಗ್ತಿದೆ. ಶೋರೂಮಲ್ಲಿ ತಗೊಳ್ಳೋದಿದ್ರೆ ತಂದ್ಬಿಡ್ಬೋದಿತ್ತು. ಆಲೂಗೆಡ್ಡೆ ತಂದಿಲ್ಲ, ಮಿಸ್ ಮಾಡಿದ್ದಾನೆ. ಯಾಕಂದರೆ ನಮ್ಗೆ ಇಲ್ಲೇ ಲೋಕಲಲ್ಲಿ ಓಡಾಡೋಕ್ಕೆ ಬೇಕಿರೋದ್ರಿಂದ ನಮಗೇನು ಶೋರೂಮ್ ಗಾಡಿ ಏನು ಅವಶ್ಯಕತೆ ಇಲ್ಲ, ಸೆಕೆಂಡ್ಸೇ ಸಾಕಾಗುತ್ತೆ. ಆಲ್ರೆಡಿ ಊರಲ್ಲಿ ನಮ್ಮ ಗಾಡಿ ಇರೋದ್ರಿಂದ ಅದನ್ನೇ ತರೋಣ ಅಂತ ಅಂದ್ಕೊಂಡ್ವಿ. ಬಟ್ ಈಗ ಈ ಕಡೆಯಿಂದ ಹೋದಾಗ ಅಲ್ಲಿ ಓಡಾಡೋಕೆ ಗಾಡಿ ಇರಲ್ಲ, ಗಾಡಿ ಬೇಕು. ಆಮೇಲೆ ಪುನಃ ಇನ್ಯಾರನ್ನಾದರೂ ಅಲ್ಲೋಗಿ ಇನ್ಯಾರನ್ನಾದರೂ ಕೊಡಿ ಅಂತ ಕೇಳಬೇಕು. ಅದ್ರ ಬದಲು ಒಂದು ತೊಗೊಂಡೇ ಬಿಡೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ನೋಡಿ ಇಲ್ಲಿ ಈ ಥರ ಮೆಣಸೆಹಣ್ಣಿಗೆ ಕೆಂಪಾಗ್ತಿದೆಯಲ್ಲ, ಇದೆಲ್ಲ ತೆಗೆದು ಒಣಗಕ್ಕೆ ಹಾಕ್ತೀನಿ. ನೋಡಿ ಈ ಥರ ಎಲ್ಲ ಕೆಂಪಾಗಿರ್ಬೇಕು ಇಷ್ಟು. ಇನ್ನೊಂದು ಎರಡು ದಿನ ಆದರೆ ಇದೆಲ್ಲ ಕೆಂಪಾಗುತ್ತೆ. ಇದನ್ನೇ ನಾನು ಮೆಣಸು ಹಣ್ಣು ಮಾಡಿ ಇಟ್ಕೊತೀನಿ. ಇದು ಕೂತ್ಕೊಂಡು ಫ್ರೀಯಾಗಿದ್ದಾಗ ಕೂತ್ಕೊಂಡೆಲ್ಲ ಬೇಳೆ ಮಾಡಬೇಕು.
ಪಪ್ಪುಗೆ ಚಿಕ್ಕಿ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಇದೆ ಆಯಿತಾ. ಇಂಟ್ರೆಸ್ಟ್ ಇದ್ದರೆ ಬೇಕಿದ್ರೆ ಚೆಕ್ ಮಾಡಿ, ಇಲ್ಲ ಅಂದರೆ ಇಲ್ಲ. ಖಾಲಿ ಆಗಿತ್ತು, ಮೈಲಿಂದ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಫ್ರೀ ಆದೆ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ.